ನಮಸ್ತೆ. ತುಂಬ ಜನರಿಗೆ ಪೀರಿಯಡ್ ಆಗೋದಂದರೆ ತುಂಬ ಬೇಜಾರು. ಅದರಲ್ಲೂ 40+ ಮೇಲಂತೂ ಅಯ್ಯೋ ಇನ್ನೂ ಎಷ್ಟು ವರ್ಷ ಆಗುತ್ತಪ್ಪ ಅಂತ ಅನಿಸುತ್ತೆ. 45 ಆಯ್ತಂದರೆ ಇನ್ನೂ ನನಗೆ ಇನ್ನೂ ನಿಂತಿಲ್ಲ. ಬೇರೆಯವ್ರು ಬೇರೆ ಕೇಳ್ತಾರೆ, ಇನ್ನೂ ನಿಂತಿಲ್ವಾ, ಇನ್ನೂ ಆಗ್ತಿದ್ದೀರಾ ಅಂತ. ಬೇರೆಯವ್ರು ಕೇಳ್ತಾ ಇದ್ದಾಗಂತೂ ಇನ್ನೂ ಅನಿಸುತ್ತೆ, ಅಯ್ಯೋ ಇದು ಯಾವಾಗಪ್ಪ ನಿಲ್ಲತ್ತೆ ಅಂತ. ಅದರಲ್ಲೂ ಯಾರಿಗಾದರೂ ತುಂಬ ಪೀರಿಯಡ್ ಟೈಮಲ್ಲಿ ಹಿಂಸೆ ಆಗ್ತಾ ಇರುತ್ತೆ, ಹೊಟ್ಟೆ ನೋವು ಬರುತ್ತೆ, ಬೇರೆ ಬೇರೆ ನೋವು ಬರ್ತಾ ಇರುತ್ತೆ. ಆ ಥರ ನೋವು ಬರೋರಿಗಂತೂ ಇನ್ನೂ ಅನಿಸುತ್ತೆ. ಇನ್ನು ಎಷ್ಟೋ ಜನರಿಗೆ ಬ್ಲೀಡಿಂಗ್ ಹೆಚ್ಚಾಗ್ತಾ ಇರುತ್ತೆ, 40 ನಂತರ ಅದರಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಇದೆಲ್ಲ ಆಗ್ತಾ ಇದ್ದಾಗ ತುಂಬ ಸಲ ಅನಿಸಿರುತ್ತೆ ಅಲ್ವಾ? ಆದರೆ ನಿಂತಿರೋರು ಕೇಳಿದ್ರೆ ಅವ್ರು ಹೇಳ್ತಾರೆ, ಆಗ್ತಾ ಇದ್ದಾಗ ಅದೊಂದು 3 ದಿವಸ ಕಷ್ಟಪಟ್ಟರೆ ಆಗಿತ್ತು, ನಿಂತ ಮೇಲೆ ನನಗೆ ತುಂಬಾ ಇವಾಗ ಶಕ್ತಿನೇ ಇಲ್ಲ ಅಂತ ಅನಿಸುತ್ತೆ, ತುಂಬ ಸುಸ್ತಾಗುತ್ತೆ, ಮೊದಲಿನಷ್ಟು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ದೈಹಿಕ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಎಷ್ಟೋ ಜನರು ಯೂಟ್ರಸನ್ನೇ ತೆಗೆಸ್ಕೊಬಿಡ್ತಾರೆ. ಪ್ರಾಬ್ಲಮ್ ಏನೋ ಬಂದಿದೆ ಅಂತ ಯೂಟ್ರಸನ್ನು ತೆಗೆಸ್ಕೋತಾರೆ. ಆದರೆ ಯೂಟ್ರಸ್ ರಿಮೂವ್ ಆಯ್ತಂದರೆ ಪ್ರಾಬ್ಲಮ್ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಯಾರಾದರೂ ಯೂಟ್ರಸನ್ನು ರಿಮೂವ್ ಮಾಡಿದ್ರು ಅಂದರೆ ಹರ್ನಿಯಾ ಬರೋ ಚಾನ್ಸಸ್ ಇರುತ್ತೆ, ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಬರೋ ಚಾನ್ಸಸ್ ತುಂಬ ಅಂದರೆ ತುಂಬ ಇರುತ್ತೆ ಆ ಥರ ರಿಮೂವ್ ಮಾಡಿಕೊಂಡಾಗ. ಅಂದರೆ ಯೂಟ್ರಸ್ ರಿಮೂವ್ ಅಂದರೆ ಓಕೆ ಅಂದ್ಬಿಡ್ತೀವಿ ನಾವು, ಯೋಚನೆ ಮಾಡಲ್ಲ. ಆದರೆ ಯೂಟ್ರಸನ್ನು ರಿಮೂವ್ ಮಾಡಬೇಕಿದ್ರೆ ಅಲ್ಲೊಂದು ದೊಡ್ಡ ಸೃಷ್ಟಿ ಕಾರ್ಯ ಆಗಿದೆಯಲ್ಲ, ಅದಕ್ಕೆ ನಾವು ಅವಮಾನ ಮಾಡ್ತಿದ್ದೀವಿ ಅನ್ನೋದನ್ನು ನಾವು ನೆನಪಿಟ್ಕೊಳ್ಳೇಬೇಕು. ಸೃಷ್ಟಿಗೆ ನಾವು ಮಾಡ್ತಾ ಇರೋ ಅವಮಾನ, ಸೃಷ್ಟಿಯ ಆ ಶಕ್ತಿಯನ್ನು ನಾವು ಧಿಕ್ಕರಿಸ್ತಾ ಇದ್ದೀವಿ ಅಂತ ಅರ್ಥ. ಯೂಟ್ರಸ್ ಪ್ರಾಬ್ಲಮ್ ಇದೆ ಅಂದರೆ ಯೂಟ್ರಸನ್ನು ಸರಿ ಮಾಡ್ಕೊಳ್ಳೋಕ್ಕೆ ತುಂಬ ಮಾರ್ಗ ಇದೆ, ನ್ಯಾಚುರಲ್ ವೇ ಇದೆ. ನಾವು ಧ್ಯಾನ ಮಾಡೋದ್ರಿಂದನೂ ಅಲ್ಲಿ ಸರಿ ಮಾಡ್ಕೊಳ್ಳೋಕೆ ಸಾಧ್ಯ, ಆಸನ, ಪ್ರಾಣಾಯಾಮ, ಯೋಗ ನಿದ್ರೆಯಿಂದ ಸರಿ ಮಾಡ್ಕೊಳ್ಳೋಕೆ ಸಾಧ್ಯ. ನಮ್ಮ ಯೋಗ ಗ್ರೂಪಲ್ಲೇ ಇದ್ದಾರೆ, ಎಕ್ಸಾಂಪಲ್ ಇದ್ದಾರೆ. ಯೂಟ್ರಸನ್ನು ರಿಮೂವ್ ಮಾಡಲೇಬೇಕು, ಇನ್ನೊಂದು 6 ತಿಂಗಳಲ್ಲಿ ರಿಮೂವ್ ಮಾಡಬೇಕು, 3 ತಿಂಗಳಲ್ಲಿ ರಿಮೂವ್ ಮಾಡಬೇಕು ಅಂತ ಹೇಳಿರೋರು ಈಗ ಒಂದೂವರೆ ವರ್ಷದಿಂದ ಯೂಟ್ರಸ್ ತುಂಬ ಸೇಫ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲದೆ ಇದ್ದಾರೆ. ಅಲ್ಲಿರೋ ಸಮಸ್ಯೆ ಕಂಪ್ಲೀಟಾಗಿ ಹೋಗಿದೆ ಅವರಿಗೆ. ಯೂಟ್ರಸ್ಸಲ್ಲಿ ಇದಾಗಿದೆ, ಯೂಟ್ರಸ್ ಕ್ಯಾನ್ಸರ್ ಇದೆ, ನಿಮಗೆ ಯೂಟ್ರಸ್ಸನ್ನೇ ರಿಮೂವ್ ಮಾಡಬೇಕು ಅಂತ ಹೇಳಿದ್ರು ಅವರಿಗೆ. ಯೋಗಾಸನ ಪ್ರಾಣಾಯಾಮದ ಮೂಲಕ ನಿಮ್ಮ ಯೂಟ್ರಸನ್ನು ಅವರು ಅದು ಯೋಗಾಸನ, ಪ್ರಾಣಾಯಾಮ, ಧ್ಯಾನನ ಒಂದು ದಿವಸನೂ ಬಿಡದೆ ಅದನ್ನು ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅಂತ ಹೇಳಿದ್ದನ್ನು ಹಾಗೇ ಫಾಲೋ ಮಾಡ್ತಾ ಅವರು ಯೂಟ್ರಸನ್ನು ಉಳಿಸ್ಕೊಂಡ್ರು.
ಯೂಟ್ರಸನ್ನು ಕಳ್ಕೋಬೇಡಿ, ಸೃಷ್ಟಿಗೆ ಅವಮಾನ ಮಾಡಬಾರ್ದು. ನಮ್ಮ ಮೂಲಕ ಒಂದು ಸೃಷ್ಟಿ ಬಂದಿದೆ ಅಲ್ವಾ, ಆಚೆ ಬಂದಿದೆ, ನಾವು ಅದಕ್ಕೆ ನಾವು ಅವಮಾನ ಮಾಡಬಾರ್ದು. ಯಾಕೆಂದರೆ ಸ್ತ್ರೀ ಶಕ್ತಿ, ಸ್ತ್ರೀ ತತ್ವ ಅನ್ನೋದಕ್ಕೆ ತುಂಬ ಅಂದರೆ ತುಂಬ ಮಹತ್ವ ಇದೆ. ನಮಗೆ ಯೂಟ್ರಸ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಬರಲಿ, ಯಾವುದೇ ಆಗಿರಲಿ, ರಜೆ ಆಗೋದು, ಪೀರಿಯಡ್ ಆಗೋದು ವೇರಿಯೇಷನ್ ಆಗುತ್ತೆ, ಬ್ಲೀಡಿಂಗ್ ಹೆಚ್ಚಾಗುತ್ತೆ, ಇನ್ನು ಕೆಲವ್ರಿಗೆ ಬ್ಲೀಡಿಂಗೇ ಆಗಲ್ಲ, ಏನೇನೋ ಪ್ರಾಬ್ಲಮ್ ಇರುತ್ತೆ. ಅದೆಲ್ಲದಕ್ಕೂ ಕಾರಣ ಏನಿರಬಹುದು? ಈ ಜನ್ಮದಲ್ಲಿ ನಾವು ಈ ಹೆಣ್ಣಿನ ಜನ್ಮವನ್ನು ಒಪ್ಪುಗೊಳ್ಳದೆ ಇರೋದು ಕಾರಣ ಆಗಿರುತ್ತೆ. ಕೇವಲ ಈ ಜನ್ಮ ಅಲ್ಲ, ಯಾವುದೋ ಜನ್ಮ, ಹಿಂದೆ ಯಾವುದೋ ಜನ್ಮ ಕೂಡ ನಮಗೆ ಗೊತ್ತಿರಲ್ಲ. ಈ ಜನ್ಮದ್ದು ಒಂದೇ ನಮಗೆ, ಈ ಜನ್ಮದ್ದೇ ನಮಗೆ ಯಾವ ಟೈಮಲ್ಲಿ ನಮಗೆ ಬೇಸರ ಆದಾಗ, ಯಾವುದೋ ಟೈಮಲ್ಲಿ ಕಷ್ಟ ಆದಾಗ ನಾನು ಯಾಕಾದರೂ ಹೆಣ್ಣಾಗಿ ಹುಟ್ಟಿದ್ನೋ ಅಂತ ನಾವು ಯಾವಾಗ ಹೇಳಿರ್ತೀವಿ ಅನ್ನೋದು ನಮಗೇ ಗೊತ್ತಿರಲ್ಲ. ಇನ್ನು ಯಾವ್ದ್ಯಾವುದೋ ಜನ್ಮದಲ್ಲಿ ನಾವು ಈ ಹೆಣ್ಣು ಜನ್ಮನ ಎಷ್ಟು ನಿಂದಿಸಿದ್ದೀವಿ ಅನ್ನೋದು ನಮಗೆಲ್ಲಿ ನೆನಪಿರುತ್ತೆ, ಗೊತ್ತಿರುತ್ತೆ. ಹೆಣ್ಣು ಜನ್ಮನ ನಾವು ಏನಾದರೂ ನಿಂದಿಸಿದ್ರೆ, ಆ ಪ್ರಕ್ರಿಯೆಗಳಿಗೆಲ್ಲದಕ್ಕೂ ನಾವು ಬೇಸತ್ಕೊಂಡಿದ್ರೆ ಆಗ ನಮಗೆ ಯೂಟ್ರಸ್ ರಿಲೇಟೆಡ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಪರಿಹಾರ ಏನು ಹಾಗಿದ್ರೆ ಕ್ಷಮೆಯನ್ನು ಕೇಳ್ಕೋಬೇಕು. ಯಾವುದೇ ಜನ್ಮದಲ್ಲಿ ನನ್ನ ಅಂತ ನಾ ಹೇಳೋ ಹಾಗಿಲ್ಲ, ಯಾಕೆಂದರೆ ನಾವು ಹೆಣ್ಣು ಆಗಿರ್ಬೋದು, ಗಂಡು ಆಗಿರ್ಬೋದು ಅಲ್ವಾ. ಯಾವುದೇ ಜನ್ಮದಲ್ಲಿ ಸ್ತ್ರೀ ತತ್ವವನ್ನು, ಸ್ತ್ರೀ ಜನ್ಮವನ್ನು ನಾನು ಬೇಸರಿಸಿಕೊಂಡಿದ್ರೆ ಅಥವಾ ಅವಮಾನಿಸಿದರೆ ಆ ಒಂದು ತಪ್ಪಿಗಾಗಿ ಕ್ಷಮೆನ ಕೇಳ್ತಾ ಇದ್ದೀನಿ ಅಂತ ನಾವು ಆ ಸ್ತ್ರೀ ಜನ್ಮದ ಇದರಲ್ಲಿ ಕ್ಷಮೆಯನ್ನು ಕೇಳಬೇಕು. ಅದೇ ರೀತಿ ಯೂಟ್ರಸ್ ಮೂಲಕ ಆಗ್ತಾ ಇರೋ ಎಲ್ಲ ಪ್ರಕ್ರಿಯೆಗಳಿಗೆ ನಾವು ಅದಕ್ಕೂ ಕೂಡ ಬೇಸತ್ಕೊಂಡಿದ್ವಿ ಅಂದರೆ ನಾವು ಕ್ಷಮೆಯನ್ನು ಕೇಳಬೇಕು. ಯಾಕೆಂದರೆ ಸಾಮಾನ್ಯವಾಗಿ ಸ್ಕೂಲ್ಗೆ ಹೋಗಬೇಕಿದ್ರೆ ಅಥವಾ ಮನೇಲಿ ಏನಾದರೂ ಫಂಕ್ಷನ್ ಆಗುತ್ತೆ, ಏನೋ ಒಂದು ಫಂಕ್ಷನ್ ಬರುತ್ತೆ, ಆಗ ಸರಿಯಾಗಿ ಪೀರಿಯಡ್ ಟೈಮ್ ಬಂದ್ಬಿಡತ್ತೆ. ಅಯ್ಯೋ ನನಗಂತೂ ಯಾವಾಗ ನೋಡಿದ್ರೂ ಹೀಗೆ ಆಗುತ್ತಪ್ಪ ಅಂತ ಬೇಸರ ಮಾಡ್ಕೊಳ್ಳೋರು ತುಂಬ ಜನ ಇರ್ತಾರೆ. ಯಾವಾಗ ಏನು ಫಂಕ್ಷನ್ ಆಗಲಿ ನನಗಂತೂ ಅಲ್ಲಿ ಕರೆಕ್ಟಾಗಿ ಬಂದುಬಿಡುತ್ತೆ ಇದೊಂದು ಅಂತ ತುಂಬ ಜನ ಬೇಸರ ಮಾಡ್ಕೋತಾರೆ. ಅದೇ ರೀತಿಯಾಗಿ ಸ್ಕೂಲ್ಗೆ ಹೋಗಬೇಕಿದ್ರು ಅದೇ ಆಗುತ್ತೆ. ಸ್ಕೂಲ್ಗೆ ಹೋಗಬೇಕಿದ್ರೆ ತುಂಬ ಜನರಿಗೆ ಹೊಟ್ಟೆ ನೋವು ಬರುತ್ತೆ, ತುಂಬ ಸುಸ್ತು ಅನಿಸುತ್ತೆ, ವೀಕ್ನೆಸ್ ಅನಿಸಿರುತ್ತೆ. ಆಗ ಕೂಡ ಇದೆಲ್ಲ ಯಾಕಪ್ಪ ಬೇಕಿತ್ತು, ಇದೆಲ್ಲ ಯಾಕೆ ಹೀಗೆಲ್ಲ ಆಗುತ್ತೇನೋ, ಇದೆಲ್ಲ ಏನೂ ಬೇಕಾಗಿರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋರು ಇರ್ತಾರೆ. ಹಾಗೆ ಅಂದ್ಕೊಂಡಾಗ ಕೂಡ ನಾವು ಅದನ್ನು ಧಿಕ್ಕರಿಸಿದಾಗೆ ಆಗುತ್ತೆ. ಆಗ ನಾವು ಏನು ಮಾಡಬೇಕು? ಇವತ್ತು ನಮಗೆ ಅದು ನಾವು ಮಾಡಿದ ತಪ್ಪು ಅಂತ ಗೊತ್ತಾದಾಗ ನಾವು ಅಲ್ಲಿ ಪ್ರಾಯಶ್ಚಿತ್ತ ಮಾಡ್ಕೋಬೇಕು.
ಪ್ರಾಯಶ್ಚಿತ್ತ ಕ್ಷಮೆಯನ್ನು ಕೇಳಬೇಕು. ಕ್ಷಮೆಯನ್ನು ಕೇಳಿಕೊಂಡು ಈ ಸ್ತ್ರೀ ಜನ್ಮನ ಒಪ್ಕೋಬೇಕು. ಯಾಕೆ ಅಂದರೆ ನೀವೆಲ್ಲರೂ ಒಂದು ಸಲ ಚೆಕ್ ಮಾಡಿ, ಇಲ್ಲಿರೋರು ಅಷ್ಟರೂ ಲೇಡೀಸೇ ಎಲ್ಲರೂ ಇದ್ದಾರೆ, ಎಲ್ಲರೂ ಜೆಂಟ್ಸ್ ಬಂದರೆ ಒಬ್ಬರು ಇಬ್ಬರು ಬಂದಿರಬಹುದು. ಸಾಮಾನ್ಯವಾಗಿ ಯಾವುದೇ ಗ್ರೂಪ್ ತಗೊಳ್ಳಿ, ಲೇಡೀಸ್ ಜಾಸ್ತಿ ಇರ್ತಾರೆ. ಯಾಕೆ ಅಂದರೆ ಚಿಕ್ಕಂದಿನಿಂದ ನಾವು ಸವಾಲನ್ನು ಎದುರಿಸ್ತಾನೇ ಬಂದಿದ್ದೀವಿ, ಎಷ್ಟೊಂದು ಚಾಲೆಂಜನ್ನು ಮಾಡ್ತಾ ಬಂದಿದ್ದೀವಿ, ಎಷ್ಟೊಂದು ನಾವು ಯೋಚನೆ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಒಂದು ಸಲ ನಮ್ಮ ಜೀವನದಲ್ಲಿ ಇವತ್ತಿನವರೆಗೂ ಕೂಡ ನಾವು ಚಾಲೆಂಜನ್ನು ಫೇಸ್ ಮಾಡ್ತಿದ್ದೀವಿ. ನಮಗೆ ಹೋಲಿಸಿದ್ರೆ ಜೆಂಟ್ಸು ಅಷ್ಟೊಂದೆಲ್ಲ ಚಾಲೆಂಜಸ್ ನಮ್ಮಷ್ಟು ಅವರಿಗಿರಲ್ಲ. ಯಾಕೆ ಅಂದರೆ ಹುಟ್ಟಿದಾಗಿಂದ ಒಂದೇ ಮನೇಲಿದ್ದಾರೆ ಅವರು, ನಾವು ಹಾಗಲ್ಲ. ಹುಟ್ಟಿದಾಗ ಹುಟ್ಟಿದ್ದು ಒಂದು ಮನೇಲಾದರೆ ಬಂದಿದ್ದು ಇನ್ನೊಂದು ಮನೆಗಾಗಿರುತ್ತೆ. ಹುಟ್ಟಿದ ಮನೆಯಲ್ಲಿ ಇರೋ ಸಂಪ್ರದಾಯ ಆಚರಣೆ ಏನೇನಿರುತ್ತೆ ಅದೇ ಬೇರೆ, ಇಲ್ಲಿ ಬಂದ ಮೇಲೆ ಇಲ್ಲಿ ಪರಿಸರನೇ ಬೇರೆ, ಅಲ್ಲಿ ನಾವು ಕಲ್ತಿರೋ ಕೆಲಸಗಳ ಕ್ರಮನೇ ಬೇರೆ, ಇಲ್ಲಿ ಬಂದ ಮೇಲೆ ಮಾಡಬೇಕಾಗಿರೋದೇ ಬೇರೆ, ಎಲ್ಲದೂ ಬೇರೆ ಬೇರೆನೇ ಆಗುತ್ತೆ. ಈ ವಾತಾವರಣಕ್ಕೆ ಮದುವೆಯಾಗಿ ಇನ್ನೊಂದು ಮನೆಯನ್ನ ಸೇರಿದ್ವಿ ಅಂದರೆ ಅಲ್ಲಿ ಆ ಮನೆಗೆ ನಾವು ಹೊಂದ್ಕೊಂಡಿರ್ಬೇಕಾಗತ್ತೆ. ಆಗ ಎಷ್ಟು ಚಾಲೆಂಜಸ್ ಇರುತ್ತೆ, ಇರುತ್ತಾ ಇಲ್ವಾ? ನಮಗೆ ಹೋಲಿಸಿದ್ರೆ ಗಂಡಸರಿಗೆ ಇಷ್ಟು ಚಾಲೆಂಜಸ್ ಇದೆಯಾ? ಅಷ್ಟೇ ಅಲ್ಲ, ಅವಮಾನಗಳು, ಮಾತುಗಳು ಎಲ್ಲವೂ ಕೂಡ ಲೇಡೀಸ್ಗೆ ಬಂದಷ್ಟು ಜೆಂಟ್ಸಿಗೆ ಬಂದಿರಲ್ಲ. ಎಲ್ಲೋ ಒಬ್ರಿಗಿಬ್ರಿಗೆ ಬಂದಿರತ್ತೆ, ಬಂದಿರಲ್ಲ ಅಂತ ಅಲ್ಲ. ಆದರೆ ಲೇಡೀಸ್ ಇದು ಮಾಡ್ತಾರಲ್ಲ, ಅನುಭವಿಸ್ತಾರಲ್ಲ, ಅಷ್ಟು ಗಂಡಸರು ಅನುಭವಿಸಿರಲ್ಲ. ಎಲ್ಲ ಹೆಚ್ಚಿನ ಸವಾಲು ಅನುಭವಿಸೋರು, ಎದುರಿಸೋರು ಲೇಡೀಸ್ ಆಗಿರ್ತಾರೆ. ಅದಕ್ಕಾಗಿಯೇ ಧ್ಯಾನ ಕೂಡ ಅವ್ರಿಗೆ ಬೇಗ ಆಗುತ್ತೆ. ಧ್ಯಾನ ಕೂತ್ರೆ ಧ್ಯಾನ ಕೂಡ ತುಂಬ ಚೆನ್ನಾಗಾಗುತ್ತೆ ಲೇಡೀಸ್ಗೆ, ಬೇಗ ಧ್ಯಾನ ಆಗ್ತಾ ಹೋಗ್ಬಿಡತ್ತೆ. ಆಗ ಏನಾಗುತ್ತೆ, ಧ್ಯಾನವನ್ನು ಮಾಡ್ತಾ ಮಾಡ್ತಾ ಧ್ಯಾನದ ಮೂಲಕ ಆ ಎಲ್ಲ ಸವಾಲುಗಳಿಂದ ಹೊರಬರೋ ಮಾರ್ಗ ಕೂಡ ಕಂಡ್ಕೋತಾರೆ ಲೇಡೀಸ್ ಮೊದಲು ಕಂಡ್ಕೋತಾರೆ. ಜೆಂಟ್ಸಿಗೆ ಯಾವಾಗಲೂ ಲಾಜಿಕಲ್ ಮೈಂಡ್ ಜಾಸ್ತಿ ಕೆಲಸ ಮಾಡ್ತಾ ಇರುತ್ತೆ. ಅದಕ್ಕಾಗಿ ಧ್ಯಾನ ಕೂತ್ರೂ ಕೂಡ ನಿಮ್ಮ ಒಳಗಡೆ ವಿಶ್ವಮೂಲ ಚೈತನ್ಯ ಒಳಗಡೆ ಬರುತ್ತೆ, ಇನ್ನೇನೋ ಬರುತ್ತೆ, ಮತ್ತೇನೋ ಆಗುತ್ತೆ, ಏನಾದರೂ ಹೇಳಿದ್ರೆ ಅಷ್ಟು ಬೇಗ ಅವರು ಒಪ್ಕೊಳ್ಳಲ್ಲ. ಅದನ್ನು ಲಾಜಿಕಲ್ ಮೈಂಡಲ್ಲಿ ನೋಡ್ತಾ ಹೋಗ್ತಾರೆ. ಲಾಜಿಕಲ್ ಮೈಂಡ್ ಅಂದರೆ ತಾರ್ಕಿಕವಾಗಿ ತುಂಬ ಅದನ್ನು ತರ್ಕಿಸ್ತಾ ಹೋಗ್ತಾರೆ ಅವ್ರ ಮನಸ್ಸಲ್ಲೇ. ಲೇಡೀಸ್ಗೆ ಇವತ್ತು ನಾವಿಲ್ಲಿ ಕೂತ್ಕೊಂಡಿದ್ದೀವಿ, ಇವತ್ತು ಹೋಗಿ ಹಿಮಾಲಯದಲ್ಲಿ ಕೂತು ಧ್ಯಾನ ಮಾಡೋಣ ಅಂದ ತಕ್ಷಣ ನಮಗೆಲ್ಲ ಒಂದು ಹಿಮಾಲಯ ಪರ್ವತ ಕಾಣಿಸುತ್ತೆ, ನಾನು ಅಲ್ಲಿ ಕೂತು ಧ್ಯಾನ ಮಾಡ್ತಿದ್ದೀನಿ ಅಂತ ಇಮ್ಯಾಜಿನೇಷನ್ ಮಾಡ್ಕೊಬಿಡ್ತೀವಿ, ತಕ್ಷಣ ಮಾಡ್ತೀವಿ. ಯಾಕೆ? ನಮ್ಮ ಕ್ರಿಯೇಟಿವ್ ಮೈಂಡ್ ಅಷ್ಟು ಕೆಲಸ ಮಾಡ್ತಾ ಇರುತ್ತೆ.
ಅದಕ್ಕೋಸ್ಕರ ಧ್ಯಾನ ಕೂಡ ಹಾಗೇನೇ ಆಗ್ತಾ ಹೋಗುತ್ತೆ, ನಮಗೆ ಬೇಗ ಬೇಗ ಧ್ಯಾನ ಆಗುತ್ತೆ. ಗಂಡಸರಿಗೆ ಜೆಂಟ್ಸ್ ಯಾರೇ ಆಗಿರಲಿ ಅಷ್ಟು ಬೇಗ ಎಲ್ಲದನ್ನೂ ಒಪ್ಕೊಳ್ಳೋಕ್ಕೆ ಹೋಗಲ್ಲ, ಸಾಮಾನ್ಯವಾಗಿ ಒಪ್ಕೊಳ್ಳಲ್ಲ. ಎಲ್ಲದನ್ನೂ ತಾರ್ಕಿಕ ದೃಷ್ಟಿಯಲ್ಲಿ ನೋಡ್ತಾ, ಆ ತಾರ್ಕಿಕ ದೃಷ್ಟಿಯಲ್ಲಿ ನೋಡ್ತಾ ಒಂದು ಉತ್ತರವನ್ನು ಕಂಡುಕೊಳ್ಳಲ್ಲ ಅವರು. ತಾರ್ಕಿಕ ದೃಷ್ಟಿಯಲ್ಲಿ ನೋಡಿದ್ರೆ ಓಕೆ, ತಪ್ಪಿಲ್ಲ. ತಾರ್ಕಿಕ ದೃಷ್ಟಿಯಲ್ಲಿ ನೋಡಿ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳೋವರೆಗೂ ಅವರು ಆ ಪ್ರಯತ್ನನ ಬಿಡಬಾರ್ದು. ಆದರೆ ಅದನ್ನ ಮಾಡಲ್ಲ, ಕೇವಲ ತರ್ಕ ಮಾಡ್ತಾರೆ ಬಿಡ್ತಾರೆ, ತರ್ಕ ಮಾಡ್ತಾರೆ ಬಿಡ್ತಾರೆ. ಆ ವಿಷಯದ ಉತ್ತರವ ಸಿಗೋವರೆಗೂ ಪ್ರಯತ್ನವನ್ನ ಮಾಡಿದ್ರೆ ಆಗ ಅವರಿಗೆ ಗೊತ್ತಾಗುತ್ತೆ ಧ್ಯಾನದಲ್ಲಿ ಏನಾಗುತ್ತೆ, ಧ್ಯಾನದ ಮೂಲಕ ನಾನು ಏನು ಹೊಂದೋಕೆ ಸಾಧ್ಯ, ಧ್ಯಾನದಲ್ಲಿ ಆಗೋದೆಲ್ಲ ನಿಜನಾ ಇಲ್ಲ ಭ್ರಮೆನಾ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಎಲ್ಲ ಹಂತದಲ್ಲೂ ಸವಾಲುಗಳನ್ನು ಎದುರಿಸ್ತಾ ನಾವು ಬಂದಿರೋದ್ರಿಂದ ನಾವು ಬೇಗ ಧ್ಯಾನಕ್ಕೆ ಬರ್ತೀವಿ. ಯಾರಾದರೂ ಧ್ಯಾನ ಮಾಡೋದು ನಿನಗೆ ಚೆನ್ನಾಗಾಗತ್ತೆ, ಈ ಪ್ರಾಬ್ಲಮಿಂದ ಆಚೆ ಬರ್ಬೋದು ಅಂತಂದರೆ ಒಂದು ಸಲ ಒಪ್ಕೊಳ್ಳದೆ ಇರ್ಬೋದು, ಎರಡು ಸಲ ಒಪ್ಕೊಳ್ಳದೆ ಇರ್ಬೋದು. ಇನ್ನೊಂದು ಸಲ ಅವರು ಅಷ್ಟೆಲ್ಲ ಹೇಳ್ತಿದ್ದಾರೆ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡ್ಬೋದಲ್ಲ, ನೋಡಿಬಿಡೋಣ ಅಂತ ಅನಿಸಿ ನಾವು ಟ್ರೈ ಮಾಡೋಕೆ ಅಂತನಾದರೂ ಅಟ್ಲೀಸ್ಟ್ ಬರ್ತೀವಿ. ಆಗ ಬಂದಾಗ ನಮಗೆ ನಮ್ಮ ಒಳಗಿಂದ ಒಂದು ಸಮಾಧಾನ ಸಿಗ್ತಾ ಹೋಗುತ್ತಲ್ಲ, ಆ ಸಮಾಧಾನ ನಮಗೆ ಗೊತ್ತಾಗುತ್ತೆ, ಓ ಇದರಲ್ಲಿ ಏನೋ ಇದೆ, ನಾನು ಇನ್ನೂ ಕಂಟಿನ್ಯೂ ಮಾಡಬೇಕು ಎನ್ನೋದು ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಶರೀರದಲ್ಲಿ ಆಗ್ತಾ ಇರುವ ಆಗೋ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ನಾವು ಒಪ್ಕೋಬೇಕು. ಸ್ತ್ರೀ ಜನ್ಮದಲ್ಲಿ ಆಗೋ ಪ್ರತಿ ಪ್ರಕ್ರಿಯೆನೂ ನಾವು ಸಂತೋಷದಿಂದ ಒಪ್ಕೊಂಡಾಗ ನಮಗೆ ಇದೆಲ್ಲವೂ ಕೂಡ ಸಹಜವಾಗಿ ಆಗ್ತಾ ಹೋಗುತ್ತೆ. ಪೀರಿಯಡ್ ಆದಾಗ ನಿಮಗೆ ತುಂಬ ಸುಸ್ತಾಗುತ್ತೆ, ತುಂಬ ನೋವಾಗುತ್ತೆ ಅಂದಾಗ ಹೆಚ್ಚು ಮೌನವಾಗಿರಿ, ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಬೇಡಿ, ರೆಸ್ಟಲ್ಲಿರಿ, ರೆಸ್ಟ್ ಜಾಸ್ತಿ ಮಾಡಿ. ಆ ಟೈಮಲ್ಲಿ ಸುಮ್ಮನೆ ಮೊಬೈಲ್ ನೋಡ್ತಾ ಹೇಗೋ ರೆಸ್ಟ್, ಏನೋ ಕೆಲಸ ರೆಸ್ಟ್ ಮಾಡೋದು ಅಂದರೆ ಸುಮ್ಮನೆ ಮಲಗಿ ಮೊಬೈಲ್ ನೋಡೋದಲ್ಲ. ರೆಸ್ಟ್ ಅಂದರೆ ರೆಸ್ಟ್, ಕಣ್ಣಿಗೂ ರೆಸ್ಟ್, ಕೈಗೂ ರೆಸ್ಟ್. ಅಂತಹ ರೆಸ್ಟನ್ನು ಮಾಡಿ, ಕೂತ್ಕೊಳ್ಳಿ, ಧ್ಯಾನ ಮಾಡಿ, ಇಲ್ಲ ಹೆಚ್ಚು ಮಾತಾಡೋಕ್ಕೆ ಹೋಗಬೇಡಿ, ಮೌನವಾಗಿರಿ. ನಿಮ್ಮ ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಮೌನ ಮಾಡಿದಷ್ಟು ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋದಾಗ ನಿಮಗೆ ಈ ಹೊರಗಿನ ಬಾಹ್ಯವಾಗಿ ಕಾಣ್ತಾ ಇರೋ ಶಾರೀರಿಕ ನೋವುಗಳು ಕಡಿಮೆಯಾಗ್ತಾ ಹೋಗುತ್ತೆ. ನೀವು ಇದನ್ನು ಟ್ರೈ ಮಾಡ್ಬೋದು. ಸಾಧ್ಯ ಆಗುತ್ತೆ ಅಂದರೆ ಆ ಸಮಯದಲ್ಲಿ ಹಸಿ ತರಕಾರಿಗಳನ್ನು, ಹಣ್ಣುಗಳನ್ನು ಹೆಚ್ಚು ಹೆಚ್ಚು ಸೇವಿಸಿ. ಅದನ್ನು ಹೆಚ್ಚಾಗಿ ತಿಂತಾ ಹೋದಾಗ ನಿಮಗೆ ದೈಹಿಕವಾಗಿ ಬರ್ತಾ ಇರೋ ನೋವುಗಳು ನಿಧಾನವಾಗಿ ಕಡಿಮೆಯಾಗ್ತಾ ಹೋಗುತ್ತೆ.
ಇವುಗಳನ್ನು ನೀವು ಟ್ರೈ ಮಾಡ್ತಾ ಹೋಗಿ, ನಿಮ್ಮ ಆಂತರಿಕ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಶಾರೀರಿಕ ನೋವುಗಳು ಕಡಿಮೆಯಾಗ್ತಾ ಹೋಗುತ್ತೆ. ಇದು ಸರಿ ವೇರಿಯೇಷನ್ ಆಗ್ತಾ ಇದೆ, ಓವರ್ ಆಗಿ ಆಗ್ತಾ ಇದೆ ಅಂದಾಗ ಆ ಸ್ತ್ರೀ ಜನ್ಮನ ನೀವು ಯಾವ ಜನ್ಮದಲ್ಲಿ ಬೈಕೊಂಡಿರ್ತೀರಾ ಗೊತ್ತಿರಲ್ಲ. ಕ್ಷಮೆಯನ್ನು ಕೇಳ್ಕೊಳ್ಳಿ. ತಪ್ಪಾಗಿದೆ, ನನಗೆ ಗೊತ್ತಿಲ್ಲದೆ ಅಜ್ಞಾನದಲ್ಲಿದ್ದಾಗ ನಾನು ಇದನ್ನು ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಇದು ಆರೋಗ್ಯಕರ ರೀತಿಯಲ್ಲಿ ಪ್ರತಿ ತಿಂಗಳು ಈ ಪ್ರಕ್ರಿಯೆ ನಡೀತಾ ಹೋಗಬೇಕು ಅಂತ ನೀವು ಕೇಳ್ಕೊಳ್ಳಿ. ಆರೋಗ್ಯಕರ ರೀತಿಯಲ್ಲಿ ಅದು ಎಷ್ಟು ವರ್ಷದವರೆಗೆ ಆಗಬೇಕಂತ ಇದೆಯೋ ಅಷ್ಟು ವರ್ಷ ಆಗುತ್ತೆ. ಮೊದಲೆಲ್ಲ 60 ವರ್ಷದವರೆಗೆ ಆಗ್ತಾ ಇತ್ತಂತೆ. 60, 62, 63 ವರ್ಷದವರೆಗೆ ಸಹಜವಾಗಿ ಆಗ್ತಾ ಇತ್ತಂತೆ. ಆಮೇಲೆ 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 50, 55 ವರ್ಷಕ್ಕೆ ಬಂತು, 40, 45 ವರ್ಷಕ್ಕೆ. ಇವಾಗೆಲ್ಲ ಏನು 35 ವರ್ಷಕ್ಕೆ ಎಲ್ಲ ಸ್ಟಾಪ್ ಆಗಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸ್ಟಾಪ್ ಆಗಿದೆಯಲ್ಲ, ನೀವೇನಾದರೂ ಪ್ರಯತ್ನ ಮಾಡಿದ್ದೀರಾ ಅಥವಾ ಏನಾದರೂ ಪ್ರಯತ್ನ ಮಾಡಿ ಅಂತಂದರೆ, ಅಯ್ಯೋ ಇರಲಿ ಮೇಡಮ್, ಒಳ್ಳೆಯದೇ ಆಯಿತು, ಏನು ತಿಂಗಳ ತಿಂಗಳ ಆಗುತ್ತೆ ಬೇಜಾರು ಅಂತ ಹೇಳ್ತಾರೆ. ಇಲ್ಲ, ಅದೊಂದು ದೊಡ್ಡ ಒಂದಕ್ಕಿದು ನಮ್ಮ ಆರೋಗ್ಯ ಅಲ್ಲೇ ಇದೆ. ಯಾಕೆ ಲೇಡೀಸ್ಗೆ ಹಾರ್ಟ್ ಅಟ್ಯಾಕ್ ಆಗೋದೆಲ್ಲ ಕಡಿಮೆ, ಜೆಂಟ್ಸಿಗೆ ಹೋಲಿಸಿದ್ರೆ ಲೇಡೀಸ್ಗೆ ಹಾರ್ಟ್ ಅಟ್ಯಾಕ್ ಆಗೋದು ಕಡಿಮೆ. ಯಾಕೆ? ಇದೇ ಒಂದು ಕಾರಣಕ್ಕೆ. ಹಾಗಂತ ಪೀರಿಯಡ್ ಆಗೋದು ನಿಂತ ಮೇಲೆ ಹಾರ್ಟ್ ಅಟ್ಯಾಕ್ ಆಗೋ ಸಂಭವ ಲೇಡೀಸ್ಗೂ ಇರುತ್ತೆ. ಇದು ನಮಗೆ ರೆಗ್ಯುಲರ್ ಆಗಿ ಆಗ್ತಾ ಇದೆ ಅಂದರೆ ನಮ್ಮ ಹಾರ್ಟು ಸಾಮಾನ್ಯವಾಗಿ ಸೇಫ್ ಆಗಿದೆ ಅಂತ ಅರ್ಥ. ಅದಕ್ಕೋಸ್ಕರ ನಾವು ಪ್ರತಿ ತಿಂಗಳ ರಜೆ ಆಗಬೇಕು ನಮ್ಮ ಆರೋಗ್ಯಕ್ಕೋಸ್ಕರ. ಒಂದು ಸಲ ನೀವು ಯೋಚನೆ ಮಾಡಿ, ಒಂದು 3 ದಿವಸ ನಾವು ಕಷ್ಟಪಡ್ತೀವಲ್ಲ, ನಮಗೆ ಅದು ನೋವಾಗುತ್ತೆ, ಹಿಂಸೆ ಆಗುತ್ತೆ, ಅದೆಲ್ಲ ಆಗುತ್ತಲ್ಲ. ಆ 3 ದಿವಸ ಬಿಟ್ಟು ಉಳಿದ ಎಲ್ಲ ದಿವಸನ ನೋಡಿ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರ ಸೈಕಲ್ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರಿಗೆ 24 ಡೇಸ್ ಇರುತ್ತೆ, 26 ಡೇಸ್ ಇರುತ್ತೆ, 28, 30 ಈ ಥರ ಇರುತ್ತೆ. ಇಷ್ಟು ದಿವಸ ನೀವು ಎಷ್ಟು ಆರಾಮಾಗಿರ್ತೀರಾ ಅನ್ನೋದನ್ನು ಒಂದು ಸಲ ನೆನಪು ಮಾಡ್ಕೊಳ್ಳಿ. ಈ 3 ದಿವಸ ನೀವು ಇದು ಮಾಡಿದ್ರೆ ಅದು 3 ದಿವಸ ಮುಗಿತಾ ಇದ್ದ ಹಾಗೆ ನಿಮ್ಮ ಮೈಂಡ್ ಎಷ್ಟು ಫ್ರೆಶ್ ಆಗುತ್ತೆ ಅನ್ನೋದನ್ನು ಒಂದು ಸಲ ನೋಡಿ. ಅಷ್ಟು ಫ್ರೆಶ್ ಆಗ್ತೀವಿ ನಾವು. ಆದರೆ ಇದು ನಿಂತ ಮೇಲೆ ನಮ್ಮ ಮನಸ್ಸು ಅಷ್ಟು ಫ್ರೆಶ್ ಆಗಿರೋಕ್ಕಾಗಲ್ಲ. ಮೊದಲ ಪೀರಿಯಡ್ ಆಗೋ ಟೈಮಲ್ಲಿ ನಾವು ಮನಸ್ಸಿನಿಂದ ಶುದ್ಧವಾಗ್ತಾ ಹೋಗ್ತೀವಿ. ಆ ಟೈಮಲ್ಲಿ ಮನಸ್ಸು, ಆ 3 ದಿವಸದಲ್ಲಿ ನಮ್ಮ ಮನಸ್ಸು ಕೂಡ ಎಷ್ಟು ಕಿರಿಕಿರಿಯನ್ನು ಅನುಭವಿಸ್ತಾ ಇರುತ್ತೆ ಅಲ್ವಾ. ಶರೀರ ಅಷ್ಟೇ ಅಲ್ಲ, ಮನಸ್ಸು ಕೂಡ ಏನೋ ಒಂಥರ ಇದಾಗ್ತಾ ಇರುತ್ತೆ. ಆದರೆ ಆ 3 ದಿವಸವನ್ನು ಕಳೆದಾಗ ನಮ್ಮ ಮನಸ್ಸು ತುಂಬ ಫ್ರೆಶ್ ಆಗಿರುತ್ತೆ.
ಏನು ಬೇಕಿದ್ರೂ ಬರಲಿ ಎದುರಿಸ್ತೀನಿ ಅನ್ನೋಷ್ಟು ನಮ್ಮ ಹತ್ರ ಧೈರ್ಯ ಬಂದಿರತ್ತೆ. ಆ 3 ದಿವಸನ ಮೌನದಲ್ಲಿ ಕಳೀರಿ. ಹಣ್ಣು ತರಕಾರಿಯನ್ನು ಜಾಸ್ತಿ ತಿನ್ನಿ. ಶಾರೀರಿಕ ಮಾನಸಿಕ ಹಿಂಸೆ ಎಷ್ಟೋ ಕಡಿಮೆಯಾಗ್ಬಿಡತ್ತೆ. ಸ್ವಲ್ಪ ಬಿಸಿ ನೀರನ್ನು ಕುಡಿತಾ ಇರಿ. ಹೊಟ್ಟೆ ನೋವು ಬರುತ್ತೆ ಅನ್ನೋರು ಸ್ವಲ್ಪ ಬಿಸಿ ನೀರನ್ನು ಕುಡೀರಿ. ಹೊಟ್ಟೆ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಈ ಶಾರೀರಿಕವಾಗಿ ಆಗ್ತಾ ಇರೋ ಆ ಪ್ರಕ್ರಿಯೆ ನಿಲ್ಲಬೇಕು ಅಥವಾ ಆ ಪ್ರಕ್ರಿಯೆಗೆ ಯಾವುದೇ ಕಾರಣಕ್ಕೂ ಬೇಸತ್ಕೊಳ್ಬೇಡಿ. ಇವತ್ತಿನ ಧ್ಯಾನದಲ್ಲಿ ಈ ಸ್ತ್ರೀ ಜನ್ಮದಲ್ಲಿ ಕ್ಷಮೆಯನ್ನು ಕೇಳ್ಕೊಳ್ಳೋಣ. ಯಾವುದೇ ಜನ್ಮದಲ್ಲಿ ನಾವು ಏನೇ ಮಾಡಿರಲಿ ನಮಗೆ ಗೊತ್ತಿಲ್ಲ, ಯಾವುದೇ ವಿಷಯ ನಮ್ಗೆ ಗೊತ್ತಾಗೋವರೆಗೆ ಅದು ಅಜ್ಞಾನ. ಗೊತ್ತಾಯ್ತು ಅಂದರೆ, ಗೊತ್ತಾಯಿತು ಒಂದು ವಿಷಯ ಅಂದರೆ ನಾವು ಜ್ಞಾನದ ಕಡೆ ಸಾಕ್ತಾ ಇದ್ದೀವಿ ಅಂತ ಅರ್ಥ. ಗೊತ್ತಿಲ್ಲದೆ ಇಷ್ಟು ದಿವಸ ಬೈಕೊಂಡಿದ್ವಿ, ಇನ್ಮೇಲೆ ಗೊತ್ತಾಗಿದೆ, ಕ್ಷಮೆಯನ್ನು ಕೇಳಿಕೊಂಡು ಇನ್ಮೇಲೆ ಈ ಪ್ರಕ್ರಿಯೆಯನ್ನು ಸಂತೋಷದಿಂದ ಅನುಭವಿಸೋಣ. ಸರಿ, ಧ್ಯಾನ ಮಾಡೋಣ.